ಸರ್ಕಾರಿ ಜಾಗ ಈಗ ಈ ಜಾಗ ನಮ್ಮ ಜಾಗನ ಸರ್ಕಾರ ಇದ್ದಿದ್ಮೇಲೆ ಇನ್ನೊಬ್ಬ ಹೆಂಗ್ ಕಟ್ತಾನೆ? ಅವನು ಇನ್ನೊಬ್ಬನ ಹೆಸರ ಮೇಲೆ ಬಿಲ್ಡಿಂಗ್ ಕಟ್ಟವನಲ್ವಾ, ಅವನ ಹೆಸರ ಮೇಲೆ ಈ ಜಾಗದ ಪತ್ರ ಇದೆ, ತರ್ಸಿ. ಈಗ ತರ್ಸ್ಬಿಟ್ಟು ಅಳತೆ ಮಾಡಿ.
Tumkur ನಗರದ S S I T college ಎದುರಿನ ಖಾಸಗಿ ಜಾಗದಲ್ಲಿ ನಾಲ್ಕು ಗುಂಟೆ ಸರ್ಕಾರಿ ಜಾಗ ಅತಿಕ್ರಮ ಆಗಿದೆ ಎಂದು ವ್ಯಾಪಕ ದೂರು ಕೇಳಿಬಂದ ಹಿನ್ನೆಲೆ ಮಹಾನಗರ ಪಾಲಿಕೆ ಹಾಗೂ ತಾಲೂಕು ಅಧಿಕಾರಿಗಳಿಂದ ಜಂಟಿ ಸರ್ವೆ ಕಾರ್ಯ ನಡೆಯಿತು. ಮಂಗಳವಾರದಂದು ಅಧಿಕಾರಿಗಳ ಸಮ್ಮುಖದಲ್ಲಿ ಸರ್ವೆ ಕಾರ್ಯ ನಡೆಯಿತು. ನಗರದ ಮರಳೂರು ಗ್ರಾಮದ ಸರ್ವೆ ನಂಬರ್ ನಲವತ್ತೊಂದು ಬಾರ್ ಎರಡಕ್ಕೆ ಸೇರಿದ ಜಮೀನು ಸರ್ಕಾರಿಯೋ ಇಲ್ಲ ಖಾಸಗಿ ಜಮೀನ ಎಂಬುದರ ಬಗ್ಗೆ ಲೋಕಾಯುಕ್ತ ಪೊಲೀಸರು ಮಾಹಿತಿ ಕೇಳಿರುವುದರಿಂದ ಜಿಲ್ಲಾಧಿಕಾರಿ ಹಾಗೂ ಮಹಾನಗರ ಪಾಲಿಕೆ ಆಯುಕ್ತರ ಆದೇಶಗಳ ಮೇರೆಗೆ ಮಹಾನಗರ ಪಾಲಿಕೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಜಂಟಿ ಸರ್ವೆ ಕಾರ್ಯ ನಡೆಸಿದರು. ಈ ವೇಳೆ ದೂರುದಾರ ಸಾಮಾಜಿಕ ಹೋರಾಟಗಾರ ಇಮ್ತಿಯಾಜ್ ಪಾಷಾ ಮಾತನಾಡಿ, ಸರ್ಕಾರಿ ಜಾಗ ವಾಣಿಜ್ಯ ಉದ್ದೇಶಕ್ಕೆ ಒತ್ತುವರಿಯಾಗಿದೆ. ಈ ಹಿನ್ನೆಲೆ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿದ್ದಾರೆ. ಆಗಿರುವ ನಾಲ್ಕು ಗುಂಟೆ ಒತ್ತುವರಿ ಜಾಗ ಪತ್ತೆ ಮಾಡಲು ಅಧಿಕಾರಿಗಳು ಮೂರು ಎಕರೆಗೂ ಅಧಿಕ ವಿಸ್ತೀರ್ಣದ ಜಮೀನನ್ನ ಅಳತೆ ಮಾಡುತ್ತಿದ್ದಾರೆ. ಹೀಗಾಗಿ ಒತ್ತುವರಿಯಾಗಿರುವ ಜಾಗ ಮರಳಿ ಸರ್ಕಾರಕ್ಕೆ ಸೇರುವವರೆಗೂ ಹೋರಾಟ ಕೈಬಿಡುವುದಿಲ್ಲ ಎಂದರು. ಪಾಲಿಕೆ ಕಂದಾಯ ಸಹಾಯಕ ಅಧಿಕಾರಿ ನರಸಿಂಹಮೂರ್ತಿ, ತಾಲೂಕು ಕಚೇರಿ ಆರ್ಐ ಶಿವಾನಂದ ರೆಡ್ಡಿ, ವಿಎ ದಿವ್ಯಾ, ಪಾಲಿಕೆ survey supervisor Satyesh, R I Rajesh, surveyor Vinay Kumar, taluk surveyor Anandamurthy, ಪಾಲಿಕೆ ನಗರದ ಯೋಜನೆ ಸಹಾಯಕ ಓಂಕಾರ ಸೇರಿದಂತೆ ಮತ್ತಿತರರು ಇದ್ದರು.
Tumkur S S I T college ಮುಂದೆಗಡೆ ಮಳ್ಳೂರು ಇಪ್ಪತ್ತೊಂಬತ್ತನೇ ವಾರ್ಡಲ್ಲಿ ಮಳ್ಳೂರು ಗ್ರಾಮದ ಗ್ರಾಮಾಂತರಿ ಕಾಲೇಜ್ ಮುಂದೆಗಡೆ ನಲವತ್ತೊಂದು ಬಾರ್ ಎರಡರಲ್ಲಿ ಸರ್ಕಾರಿ ಜಾಗ ನಾಲ್ಕು ಗುಂಟೆ ಇದೆ. ಈ ನಾಲ್ಕು ಗುಂಟೆ ಜಾಗನ ಸರ್ಕಾರ ಒತ್ತುವರಿ ಆಗಿರೋದನ್ನ ಉಳಿಸ್ಕೊಡಿ ಅಂತ ಅಂದ್ಬಿಟ್ಟು ನಾನು ಸಾಮಾಜಿಕ ಹೋರಾಟ ಆಗಿ ಒಂದು ವರ್ಷದಿಂದ ಏಕಾಂಗಿಯಾಗಿ ಓಡಾಡ್ತಾ ಇದ್ದೀನಿ. ಈ ಲೋಕ ಕರ್ನಾಟಕ ಲೋಕಾಯುಕ್ತದಲ್ಲಿ ಕೇಸ್ ಮಾಡಿ Tumkur D C madam ಅವರಿಗೆ ಪರ್ಮಿಷನ್ ಕೊಟ್ಟು ಅಲ್ಲಿಂದ ತಾಲೂಕು ಆಫೀಸು ಮತ್ತು ತಹಸೀಲ್ದಾರ್ ಆಫೀಸು ಮತ್ತು ಮಹಾನಗರ ಪಾಲಿಕೆಯವರು ತೂಡಾದವರೆಲ್ಲ ಸೇರಿ ಈ ಜಾಗನ ಗೌರ್ಮೆಂಟಿನ ಜಾಗ ಇಲ್ಲಿಲ್ಲ, ರೋಡ್ಗೆ ಹೋಗೈತೆ ಅಲ್ಲಿ ಹೋಗೈತೆ ಅಂತ ಹೇಳ್ತಾ ಇದ್ದಾರೆ. ಅವ್ನ ಜಾಗ ಒತ್ತುವರಿ ಮಾಡಿರೋನು ಅವ್ನ ಹೆಸ್ರ ಮೇಲಿರೋ ಪತ್ರನ ಪತ್ರಗಳೆಲ್ಲ ತರಿಸಿ ಅವ್ನ ಜಾಗ ಎಷ್ಟಿದೆ ಅದು ಬಿ ಅಳತೆ ಮಾಡಿಬಿಟ್ಬಿಟ್ಟು ಉಳ್ಕೆದ್ನ ನಾಲ್ಕು ಸಾವಿರದ ಮುನ್ನೂರ ಅರವತ್ತರಿ ನಮ್ಮ ಸರ್ಕಾರಕ್ಕೆ ಬಿಟ್ಕೊಡಿ ಅಂತ ಅಂದರೆ ಅವ್ನ ಜಾಗನ ನಾವೇನು ಅಳತೆ ಮಾಡಲ್ಲ, ಅವ್ನಿಗೇನು ಪತ್ರ ತರಿಸಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ಆಫೀಸರ್ಗಳು ಲಂಚ ತಿನ್ಬಿಟ್ಟು ನಾಟಕ ಆಡಿ ಆ ಓನರ್ಗೆ ಕರಿತಾನೇ ಇಲ್ಲ. ಆ ಓನರ್ಗೆ ಕರೆಸಿ ಪತ್ರ ಎಲ್ಲ ತರಿಸಿ ಅವ್ನು ಎಷ್ಟಿದೆ ಎಷ್ಟಡಿ ಇದೆ ಅಂತ ಅಳತೆ ಮಾಡಿ ನಾಲ್ಕು ಸಾವಿರ ಚಿಲ್ಲರೆ ಜಾಸ್ತಿ ಇರೋದು ಅಳತೆ ಮಾಡಿರಿ ಅಂದರೆ ಇಲ್ಲ ರೋಡ್ಗೆ ಆಗೈತೆ, ನಿನ್ಗೇನಿಲ್ಲ, ನಿನ್ಗೇನು ಅಧಿಕಾರ ಇಲ್ಲ, ಹೋಗು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಡಿ ಸಿ ಮೇಡಮ್ ಅವ್ರ ಹತ್ರ ನಾನು ಇದನ್ನು ಇದು ಕೊಡ್ತಾ ಇದ್ದೀನಿ. ಇದನ್ನು ಯಾವುದೇ ಕಾರಣಕ್ಕೂ ಸರ್ಕಾರದ ಜಾಗನ ಈ ಅಂಗಡಿಗಳು ಕಟ್ಟಿರೋದನ್ನ ಕೆಡಗಿಸ್ಬಿಟ್ಟು ನಮಗೆ ಸರ್ಕಾರಿ ಜಾಗನ ಉಳಿಸ್ಕೊಡ್ಬೇಕು. ಅಕಸ್ಮಾತ್ ಈಗ ನಮ್ಮ ಕರ್ನಾಟಕದಲ್ಲಿ Tumkur ಲ್ಲೇ ಆಗಲಿ ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ನನಗೆ ನ್ಯಾಯ ಸಿಗ್ದಲ್ಲೇ ಹೋದರು ನಾನು ದಿಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಪರವಾಗಿಲ್ಲ, ಈ ಹೋರಾಟನ ನಿಲ್ಸೋಕೆ ಹೋಗಲ್ಲ. ಈ ನಾಲ್ಕು ಸಾವಿರದ ಮುನ್ನೂರ ಅರವತ್ತಡಿ ಜಾಗನ ನಮ್ಮ ಸರ್ಕಾರ ಉಳಿಸ್ಕೊಡ್ಲೇಬೇಕು.
ಈಗ ಈಗ ಇವತ್ತು ಸರ್ವೆ ಆಗಿದೆಯಲ್ಲ.
ಇವತ್ತು ಸರ್ವೆ ಆಗಿರೋದನ್ನು ಹದಿನೆಂಟು ಕುಂಟೆ, ಇಪ್ಪತ್ತೆರಡು ಕುಂಟೆ, ನಲ್ವತ್ತೊಂದು ಬಾರ್ ಎರಡರಲ್ಲಿ ಇಪ್ಪತ್ತೆರಡು ಕುಂಟೆ ಜಮೀನಿದೆ. ಇಪ್ಪತ್ತೆರಡು ಕುಂಟೆಯಲ್ಲಿ ಹದಿನೆಂಟು ಕುಂಟೆ ಬೇರೆ ಹೆಸರ ಮೇಲಿದೆ, ನಾಲ್ಕು ಕುಂಟೆ ಸರ್ಕಾರದ ಮೇಲೆ ಇರೋದನ್ನ ಅಳತೆ ಮಾಡ್ರೆ ಅಂತ ನಾನು ಹೇಳಿದ್ರೆ ನಲ್ವತ್ತೊಂದು ಬಾರ್ ಐದರಲ್ಲಿ ಇರೋದನ್ನ ಮೂರು ಎಕರೆ ಎರಡು ಕುಂಟೆನೂ ಸುತ್ತ ಸುತ್ತಾಡ್ಕೊಂಡು ಗುಮಾರ್ಸ್ಕೊಂಡು ಬಂದ ಆಫೀಸರ್ಗಳು ಲಂಚ ತಿನ್ಕೊಂಡು ಎಲ್ಲ ಇದು ಮಾಡ್ಕೊಂಡು ರೋಡ್ಗೆ ಹೋಗೈತೆ ಅಲ್ಲಿ ಹೋಗೈತೆ ಅಂತ ಅಂದ್ಬಿಟ್ಟು ಸುಳ್ಳು ರಿಪೋರ್ಟ್ ಕೊಡ್ತಾರೆ ಹೊರತು ನಾಲ್ಕು ಸತಿ ಸರ್ವೆ ಮಾಡೋರೆ, ನಾಲ್ಕು ಸತಿನೂ ಇದೇ ಆಟ ಆಡ್ತಾವ್ರೆ. ನನ್ನ ಅಭಿಪ್ರಾಯ ಏನು, ಅವ್ನ ಜಾಗ ಒತ್ತುವರಿ ಮಾಡಿರೋ ಹತ್ರ ಎಷ್ಟು ಪತ್ರ ಅವೆ ಅದನ್ನು ತರಿಸಿ ಅವ್ನ ಹೆಸರ ಮೇಲೆ ಎಷ್ಟು ಅಡಿ ಜಾಗ ಇದೆಯೋ ಅಷ್ಟು ಬಿಟ್ಬಿಟ್ಟು ಉಳ್ಕೆದ್ನ ನಮ್ಮ ಸರ್ಕಾರದ ಜಾಗ ಎಷ್ಟು ಬರುತ್ತೆ ಅದನ್ನು ಉಳಿಸ್ಕೊಡಿ ಅಂತ ನಾನು ಹೇಳಿದ್ರೆ ಅವ್ರಿಗೇನು ಅಧಿಕಾರ ಇಲ್ವಂತೆ. Tumkur ಲ್ಲಿರೋ ಮಹಾನಗರ ಪಾಲಿಕೆಯವರಾಗಲಿ, ತಹಸೀಲ್ದಾರ್ ಆಫೀಸಲ್ಲಾಗಲಿ, ತೂಡಾದವರಾಗಲಿ ಅವ್ರಿಗೆ ಅಧಿಕಾರ ಇಲ್ವಂತೆ. ಓನರ್ ಹೆಸರ ಮೇಲೆ ಎಷ್ಟೈತೆ ಅಂತ ಪತ್ರ ತರ್ಸೋಕ್ಕೂ ಅಧಿಕಾರ ಇಲ್ವಂತೆ, ಅವ್ನ ಅಳತೆ ಅವ್ನ ಜಮೀನು ಅಳತೆ ಮಾಡೋಕ್ಕೂ ಅಧಿಕಾರ ಇಲ್ವಂತೆ, ಸರ್ಕಾರದ ಜಾಗನ ಅವನ ಹೆಸರ ಮೇಲೆ ಬರ್ಕೊಡೋಕೆ ಅಧಿಕಾರ ಇದೆ ಅಂತೆ. ಇದೆಯಾ? ಮಹಾನಗರ ಪಾಲಿಕೆಯವರು ಎರಡು ಸಾವಿರ ಅಡಿಗೆ ಪಿ I D ಅನ್ನಿಸಿಸೈಡ್ ಮಾಡಿ ಇಪ್ಪತ್ತೆರಡು ಮಡಿಗೆ ಹದಿನಾರು ಸಾವಿರ ಅಡಿಗೆ ಕಾಂಪ್ಲೆಕ್ಸ್ ಕಟ್ಕೊಡ್ಬೋದು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಳಿಗೆ ಕಟ್ಟವ್ರೆ. ತೂಡಾದವ್ರು ಏನು ಮಾಡವ್ರೆ, ಎರಡು ಕುಂಟೆ ಎಂಟು ಪಾಯಿಂಟು ವಸತಿ ಉದ್ದೇ ವಾಣಿಜ್ಯ ಉದ್ದೇಶಕ್ಕಾಗಿ, ಮೂರು ಕುಂಟೆ ಜಮೀನು ವಸತಿ ಉದ್ದೇಶಕ್ಕಾಗಿ ಅಂತ ಇಪ್ಪತ್ತ ಇದು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ತೂಡ ಮಾಡಿದ್ದಾರೆ. ಎರಡು ಕುಂಟೆ ಎಂಟು ಪಾಯಿಂಟು ವಸ್ ಉದ್ದೇ ವಾಣಿಜ್ಯ ಉದ್ದೇಶಕ್ಕಾಗಿ, ಮೂರು ಕುಂಟೆ ವಸತಿ ಉದ್ದೇಶಕ್ಕಾಗಿ. ಯಾವಾಗ ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ಮಾಡಿರೋದು. ಈಗ ಎಲ್ಲೈತೆ, ಎಲ್ಲ ಕಮರ್ಷಿಯಲ್ ಇದೆಯಲ್ವಾ, ಅಲ್ಲಿ ವಸತಿ ಎಲ್ಲಿದೆ ತೋರ್ಸ್ ಬನ್ನಿ ಅಂತ ನಾನು ಕೇಳಿದ್ರೆ ಅಥವಾ ಸುಮ್ಮ ಸುಮ್ಮನೆ ಕಟ್ಟವ್ರಿ, ಅವ್ರು ಕಟ್ಕೊತಾರೆ ಬಿಡ್ರಿ, ಇವರೆಲ್ಲ ಲಂಚ ತಿನ್ಕೊಂಡು ಹೆಂಗೆ ಬೇಕಾದ್ರೆ ಅನುಮತಿ ಕೊಡ್ಬೋದು. ಅದೆಲ್ಲ ದಾಖಲಾತಿ ನನ್ನ ಹತ್ರ ಐತೆ, ನಾನೆಲ್ಲ ಅದು ಮೀಡಿಯಾದವ್ರಿಗೆ ತೋರಿಸ್ತಾ ಇದ್ದೀನಿ, ಮೀಡಿಯಾದವ್ರಿಗೆ ಕೊಡ್ತಾ ಇದ್ದೀನಿ. ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ನಮಗೆ Tumkur ಡಿ ಸಿ ಮೇಡಮ್ ಅವರು. ಆಗಲೇ ನಾನು ಇದಕ್ಕೆ ದಿಲ್ಲಿಗಾದರೂ ಹೋಗೇ ಹೋಗ್ತೀನಿ. ಕೊಡಿಸ್ತಲೇ ಹೋದರೆ ನಾನು ಬೇಕಾದ್ರೆ ದಿಲ್ಲಿ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಹೋರಾಡ್ತೀನಿ. ಈ ಸರ್ಕಾರದ ಜಾಗ ನಾಲ್ಕು ಕುಂಟೆನ ಉಳ್ಸೇ ಉಳಿಸ್ತೀನಿ. ಈ ಜಾಗ ಉಳ್ಸೋವರೆಗೂ ನಾನು ಈ ಹೋರಾಟಗಾರ ನಿಲ್ಸಲ್ಲ. ಸರ್ಕಾರದ ಜಾಗ ಈಗ ಈ ಜಾಗ ನಮ್ಮ ಜಾಗನ ಸರ್ಕಾರದಿದ್ಮೇಲೆ ಇನ್ನೊಬ್ಬ ಹೆಂಗ್ ಕಟ್ತಾನೆ? ಅವ್ನು ಇನ್ನೊಬ್ಬನ ಹೆಸರು ಮೇಲೆ ಈಗ ಬಿಲ್ಡಿಂಗ್ ಕಟ್ಟವನಲ್ವಾ, ಅವ್ನ ಹೆಸರು ಮೇಲೆ ಈ ಜಾಗದ ಪತ್ರ ಇದ್ರೆ ತರ್ಸಿ, ಈಗ ತರ್ಸ್ಬಿಟ್ಟು ಅಳತೆ ಮಾಡಿ. ಬೇಕಾದ್ರೂ ಕೊಟ್ಬಿಡ್ಬೋದು, ದುಡ್ಡು ಕೊಟ್ಬಿಟ್ರೆ.
ನಾವು ಕೇಳಕ್ಕೆ ಪ್ರಶ್ನೆಗೆ ನೀವೇನು ಹೇಳೋದಿಲ್ಲ.
ಇತ್ತು ಮಗ.